ಇನ್ನು ಕನ್ನಡದ ಮೇನ್ ರಿಯಾಲಿಟಿ ಶೋ ಅಂದರೆ ಬಿಗ್boss ಸೀಸನ್ 8 ನೀವು ಕಂಟೆಸ್ಟೆಂಟ್ ಆಗಿದ್ರಿ. ಸೊ ನಾವು ಹೊರಗಿಂದ ನೋಡೋದಕ್ಕೂ ನೀವು ಅಲ್ಲಿ ಒಳಗೋಗಿ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸಸ್ ಇರುತ್ತೆ.
ಓ, ಅಜಗಜಾಂತರ.
ಹೌದು. ಸೊ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಅಲ್ಲೊಂದು ನಾವು ಸ್ಟ್ರಾಂಗ್ ಆಗಿರುವಂತಹ ಗೀತನ ನಾವು ನೋಡಿದ್ದು, ಬಟ್ ಸೀರಿಯಲ್ ವೈಸಲ್ಲೆಲ್ಲ ನೋಡುವಾಗ ನಾವು ಸಾಫ್ಟ್ ಗೀತವನ್ನು ನೋಡಿದ್ದೀವಿ. ನೀವು ಆ್ಯಕ್ಚುಲಿ ಹೇಗೆ
ಆ್ಯಕ್ಚುಲಿ ನಿಜ ಹೇಳಬೇಕು ಅಂತ ಹೇಳಿದ್ರೆ, ನಾನು ಆ ಬ್ರಹ್ಮಗಂಟು ಗೀತಾ ಆ ಮೈಂಡ್ ಸೆಟ್ಟಲ್ಲೇ ನಾನು ಬಿಗ್boss ಮನೆಯೊಳಗೆ ಹೋಗಿದ್ದು. ನಾನು ಆ್ಯಕ್ಚುಲಿ ಅಲ್ಲಿ ಪಾಪ ಆಗೇ ಇದ್ದೆ, ನಿಮಗೆ ಸ್ಟ್ರಾಂಗ್ ಆಗಿ ಕಂಡಿರ್ಬೋದು.
ಹೋಗಿದ್ದು? ಹೌದು, ನೋಡಿದ್ದೀವಿ.
ಆದರೆ ಕೆಲವೊಂದು ಕಡೆ ನನ್ನನ್ನು ಅಲ್ಲಿ ಜನರು ಪ್ರವೋಕ್ ಮಾಡಿದ್ರು, ನೀನು ದಪ್ಪ ಇದ್ಯಾ, ನಿನ್ನ ಕೈಲಿ ಆಟ ಆಡ್ಲಿಕ್ಕೆ ಆಗೋದಿಲ್ಲ, ಈ ರೀತಿ ಎಲ್ಲ ಕಮೆಂಟ್ ಮಾಡಿದ್ರು.
ಹ್ಮ್ ಹ್ಮ್ ಹೌದು.
ನಾನು ಅವರಿಗೆ ವಾಪಸ್ ಕೊಡಲಿಲ್ಲ.
ಹ್ಮ್
I think ನಮಗೋಸ್ಕರ ನಾವು ಎದ್ದು ನಿಂತ್ಕೊಳ್ಳೋದು, ನಮ್ಮ ವಾಯ್ಸ್ ನಾವಾಗಿರೋದು, ಅಥವಾ ಯಾರಾದರೂ ಈ ರೀತಿ ನಮ್ಮ ಬಗ್ಗೆ ಮಾತಾಡಿದಾಗ ಅವ್ರಿಗೆ ವಾಪಸ್ ಉತ್ತರ ಕೊಡೋದು ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ಇಂಪಾರ್ಟೆಂಟ್ ಆಗುತ್ತೆ.
ಎಸ್ಪೆಷಲಿ ಪರ್ಸ್ನಾಲಿಟಿ ವಿಷಯದಲ್ಲಿ ಯಾರಾದರೂ ಬಾಡಿ ಶೇಮ್ ಮಾಡಿದಾಗ, ಈ ರೀತಿ ಎಲ್ಲ ಮಾಡಿದಾಗ ನಾವು ಅವ್ರಿಗೆ ಜವಾಬ್ ಕೊಡಬೇಕಾಗತ್ತೆ.
ಹೌದು. ಹ್ಮ್
ನಾನು ಆಗ ಯಾವ ಮೈಂಡ್ ಸೆಟ್ಟಲ್ಲಿದ್ದೆ, ಮಾತಾಡ್ತಾರ ಮಾತಾಡಲಿ ನನಗೇನು ಅನ್ನೋ ರೀತಿ ಇದ್ದೆ.
ಮಾತಾಡ್ಲಿ. ಹೌದು
ಬಟ್ I think ನನಗೀಗ ತುಂಬ ಫೀಲ್ ಆಗುತ್ತೆ, ನಾನಲ್ಲಿ ಇದ್ದಾಗ, ನಾನಿದ್ದದ್ದು ಒಂದು 3-4 ವಾರ ಅಷ್ಟೇ.
ಹೌದು,
ಆ 4 ವಾರಗಳ ಕಾಲದಲ್ಲಿ ಯಾರೊಬ್ರಿಗೂ ನಾನು ವಾಪಸ್ ಮಾತಾಡಲಿಲ್ಲ. ಯಾಕೆ ನನ್ನ ಸ್ಟ್ಯಾಂಡ್ ನಾನು ತಗೊಳ್ಬೇಕಿತ್ತು, ನನ್ನನ್ನು ಅಂದರೆ ನಾನು ಸಪೋರ್ಟ್ ಮಾಡ್ಕೊಳ್ಬೇಕಿತ್ತು ಅಂತ ಫೀಲ್ ಆಗುತ್ತೆ.
ಮಾತಾಡ್ಬೇಕಿತ್ತೇನೋ ಅನ್ಸುತ್ತೆ ಅಲ್ವಾ? ಹೌದು.
ಆ ರೀತಿಯಲ್ಲಿ ನಾನು ಸ್ಟ್ರಾಂಗ್ ಆಗಿರಬೇಕಿತ್ತು ಅಂತ ಫೀಲ್ ಆಗುತ್ತೆ.
ಓಕೆ.
ಬಟ್ I think ಒಮ್ಮೆ ಅಲ್ಲಿಂದ ಹೊರಗೆ, ಅದಕ್ಕೆ ಇನ್ನೊಂದು ರೀಸನ್ ಕೂಡ ಇದೆ. ನಾನು ಬಿಗ್boss ಮನೆ ಒಳಗೆ ಹೋಗ್ಲಿಕ್ಕೆ ಮುಂಚೆ ಯಾವ ಸೀಸನ್ನು ಕಂಪ್ಲೀಟ್ ಆಗಿ ನೋಡಿಲ್ಲ, ಆಟದ ಫಾರ್ಮ್ಯಾಟ್ ಅಷ್ಟಾಗಿ ಗೊತ್ತಿಲ್ಲ.
ನೋಡಿರ್ಲಿಲ್ಲ. ಹೌದು, ಗೊತ್ತಿಲ್ಲ.
ಒಂದೇ ಭ್ರಮೆ ಮನಸ್ಸಲ್ಲಿ, ನಾನು ನಾನಾಗಿರ್ತೀನಿ ಅನ್ನೋದೊಂದು.
ಅದೊಂದೇ ಖಂಡಿತ.
ಈ ಎಲ್ಲ ಹೋಗುವ ಕಂಟೆಸ್ಟೆಂಟ್ಸ್ ಎಲ್ಲ ನೀವು ನೋಡಿದ್ರೆ ಕಾಮನ್ ಆಗಿ ಸರ್ ನಾನು ನಾನಾಗಿರಕ್ಕೆ ಹೋಗ್ತಿದ್ದೀನಿ ಸರ್ ಅನ್ನೋ ಒಂದು, ಅದೊಂದು ಲೈನ್ ಹೇಳಿ ಹೋಗ್ತಾರೆ.
ಎಲ್ಲರೂ ಅದೇ ರೀತಿ ಹೇಳ್ತಾರೆ. ಹೌದು, ಎಲ್ಲರೂ ಅದೇ ಹೇಳ್ತಾ ಇರ್ತಾರೆ. ಹೌದು,
ಸೊ ನಾನು ಅದೇ ಭ್ರಮೆಯಲ್ಲಿದ್ದೆ. ಬಟ್ ಆ ಮನೆಯೊಳಗೆ ಹೋದ್ರೆ ಉಂಟಲ್ಲ, ಅದು ಬೇರೆದೇ ಎಕ್ಸ್ಪೀರಿಯನ್ಸ್.
ಖಂಡಿತ.
ಇನ್ಫ್ಯಾಕ್ಟ್ ನಮ್ಮ ಸೀಸನಲ್ಲಿ ಕೋವಿಡ್, ಪೋಸ್ಟ್ ಕೋವಿಡ್ ಆದ ನಂತರ ಮಾಡಿದ ಸೀಸನ್ ಆದ್ರಿಂದ ನಮಗೆ 7 ದಿನ ಕ್ವಾರಂಟೈನ್ ಸಹ ಇತ್ತು. ಸೊ ಕ್ವಾರಂಟೈನಲ್ಲಿ ಆಲ್ರೆಡಿ 7 ಡೇಸ್ ನಾವು ಲಾಕ್ ಆಗಿದ್ದೇವೆ ಒಂದು ರೂಮ್ನಲ್ಲಿ, ಯಾರೂ ಇಲ್ಲ ಅಲ್ಲಿ.
ಹೌದು, ತುಂಬಾ ಟಫ್ ಆಗಿತ್ತು ನಿಮ್ಗೆ. ಹ್ಮ್ ಅದೇ ಒಂದು ಬಿಗ್ ಬಾಸ್ ತರ ಆಗೋಗ್ಬಿಟ್ಟಿತ್ತು ಅಲ್ವಾ?
ಅದು ಒಂದು ಬಿಗ್boss ಥರ ಇತ್ತು. ಅದರಲ್ಲಿ ಆಲ್ರೆಡಿ ಮೈಂಡ್ ನಮ್ಮದು ಹಾಳಾಗಿರುತ್ತೆ. ನಂತರ ಮನೆಯೊಳಗೆ ಬಿಟ್ಟು ಕಂಪ್ಲೀಟ್ ಮನೆಯಿಂದ ಏನು ಸುದ್ದಿ ಇಲ್ಲ ಏನಿಲ್ಲ. ನಾನು ತುಂಬ ಫ್ಯಾಮ್ಲಿಗೆ ಅಟ್ಯಾಚ್ ಆಗಿರ್ತೇನೆ.
ಹ್ಮ್ ಹ್ಮ್
ಅಪ್ಪಂಗೆ ಏನಾಯಿತು, ಅಮ್ಮಂಗೆ ಏನಾಯಿತು, ಹೇಗಿದ್ದಾರೆ, ಏನು ಕತೆ, ಇದೊಂದು ಆತಂಕ ಒಂದು ಕಡೆ ಆದರೆ, ಒಂದು ಕಡೆ ಫೋನ್ ಇಲ್ಲ, ಇನ್ನೊಂದು ಕಡೆ ಎಲ್ಲರೂ ಹೊಸಬ್ರು, ಎಲ್ಲರನ್ನೂ ಮೆಚ್ಚಿಸ್ಬೇಕು, ಎಲ್ಲರನ್ನೂ ಇಂಪ್ರೆಸ್ ಮಾಡಬೇಕು.
ಹೌದು, ಆ ರೀತಿ ಟೆನ್ಷನ್ ಬೇರೆ ಇರುತ್ತೆ. ಹೌದು
ಇನ್ನು ಎಲ್ಲಿ ತಿರುಗಿ ನೋಡಿದ್ರು ಎಲ್ಲ ಕಡೆ ಕ್ಯಾಮ್ರಾ, ಸೊ ಕಾನ್ಷಿಯಸ್ ಆಗಿರಬೇಕು.
ಹೌದು. ಹ್ಮ್
ಸೊ ಅದೆಲ್ಲ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಅದೊಂದು ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತ
I think ಅದು ಆ ಮನೆಯೊಳಗೆ ಹೋಗಿ ಎಕ್ಸ್ಪೀರಿಯನ್ಸ್ ಮಾಡಿದರೆ ಮಾತ್ರ ಚಂದ ಗೊತ್ತಾಗೋದು. It is definitely a lifetime experience.
ಗೊತ್ತಾಗುತ್ತೆ.
ಆ ಆಟ ಆಗಲಿ, ಟಾಸ್ಕ್ಗಳಾಗಲಿ, ಅಥವಾ ನನಗೆ ಈಗಲೂ ತುಂಬ ನೆನಪಾಗೋದು, ನಮಗೆ ಬೆಳಗ್ಗೆ ಎದ್ದು ಕೂಡಲೇ ಆ ಮಾರ್ನಿಂಗ್ ವೇಕಪ್ ಸಾಂಗ್, ಆ ಹಾಡು ಬಂದ ತಕ್ಷಣ ನಾವು ಎಷ್ಟೇ ನಿದ್ದೆಲಿದ್ರು ಪಟ್ಟಂತ ಹಿಂಗೆ ಎದ್ದು ಕೂರ್ತೇವೆ.
ಹ್ಮ್ ಎದ್ದೇಳ್ತೀರಾ? ಹೌದು
ಎದ್ದ ನಂತರ ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ, ಡ್ಯಾನ್ಸ್ ಮಾಡಬೇಕು.
ಹೌದು,
ಮತ್ತೆ ಇಡೀ ದಿನದ್ದು ಹೋಗಿ ರೆಡಿಯಾಗಿ ಎಲ್ರಿಗೂ ಅಡುಗೆ ಮಾಡಿ ಮತ್ತೆ ಟಾಸ್ಕ್ ಆಡಿ ಇದೆಲ್ಲ ಅದೊಂದು ಆ ಒಂದು ಡ್ರಿಲ್ ಏನಿದೆ ಬಿಗ್boss ಮನೆದು.
ಟಾಸ್ಕ್ ಮಾಡಿ. ಇಲ್ಲಿ ಏನು ಕೆಲಸ ಇಲ್ಲ ಮಾಡ್ಲಿಕ್ಕೆ, ಆರಾಮ್ಸೆ ಇರುವ ಅಂತ ಹೋಗ್ತಾರೆ. ಬಟ್ ಅಲ್ಲಿ ಆರಾಮೇ ಅಲ್ಲ ಆಕ್ಚುಲಿ, ಅದರ ಡೈರೆಕ್ಟ್ ಆಪೋಸಿಟ್ ಆಗಿರುತ್ತೆ.
ನೋ ವೇ, ನೋ. ಆ್ಯಕ್ಚುಲಿ ತುಂಬ ಜನರಿಗೆ ಅದೊಂದು ಏನು ರಾಂಗ್ ಇನ್ಫಾರ್ಮೇಷನ್ ಇದೆ. ಅಲ್ಲಿ ಒಳಗೆ ಫುಡ್ ಕಳಿಸ್ಕೊಡ್ತಾರೆ, ಒಳಗೆ ಫೋನ್ ಕಳಿಸ್ಕೊಡ್ತಾರೆ, ಸ್ಕ್ರಿಪ್ಟೆಡ್ ಇದೆ.
ಹೌದು. ಎಲ್ಲ ಸ್ಕ್ರಿಪ್ಟ್ ರೈಟಿಂಗ್ ತರನೇ ಆಗತ್ತೆ. ಹೌದು.
ಖಂಡಿತವಾಗ್ಲೂ ಆ ಶೋ ಸ್ಕ್ರಿಪ್ಟೆಡ್ ಅಲ್ಲ. ಯಾವ ಫುಡ್ಡನ್ನು ಕಳಿಸ್ಕೊಡೋದಿಲ್ಲ ಒಳಗೆ. ಫೋನಂತೂ ನೋಡಲಿಕ್ಕೆ ಸಿಗೋದಿಲ್ಲ.
ನೋಡ್ಲಿಕ್ಕೆ ಇಲ್ಲ.
ಅದು ನಮ್ಮ ಫೋನ್ ಹೇಗಿದೆ, ಹೀಗಿದೆಯಾ ನನ್ನ ಫೋನ್ ಅಂತ ಹೊರಗೆ ಬಂದಮೇಲೆ ಹೀಗೆ ನೋಡಬೇಕಾಗತ್ತೆ ಅಷ್ಟೆ.
ನೋಡ್ಬೇಕಷ್ಟೇ.
So it is a lifetime experience, ಒಳ್ಳೆ ಎಕ್ಸ್ಪೀರಿಯನ್ಸ್.
ಖಂಡಿತ. ಮತ್ತೊಮ್ಮೆ ಅವಕಾಶ ಸಿಕ್ಕಿದ್ರೆ ಬಿಗ್‌ಬಾಸ್?
ಓ ಖಂಡಿತ, ಈ ಸರ್ತಿ ನಾನು ನಿಜವಾದ ಸ್ಟ್ರಾಂಗ್ ಗೀತಾ ಆಗಿರ್ತೇನೆ ಹೋದರೆ. ನನ್ನ ಸ್ಟ್ಯಾಂಡನ್ನು ನಾನು ತಗೊಳ್ಳೋ ಅಷ್ಟು ಸ್ಟ್ರಾಂಗ್ ಆಗಿರಬೇಕು. ನಾನು ಮತ್ತೆ ಸಿಕ್ಕಿದ್ರೆ ಅವಕಾಶವನ್ನು ಡೆಫಿನೆಟ್ಲಿ ಹೋಗ್ತೇನೆ.
ಖಂಡಿತ.